ನಮಸ್ಕಾರ ಸ್ನೇಹಿತರೆ, ಬಾಲಿವುಡ್ನ ಬಹು ಬೇಡಿಕೆಯ ನಟಿ ಆಲಿಯಾ ಭಟ್ ಕುರಿತು ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಮೂವತ್ತೆರಡು ವರ್ಷದ ಆಲಿಯಾ ಭಟ್ರನ್ನ ಈ ಕಾಯಿಲೆ ಕಾಡ್ತಿದೆಯಂತೆ. ಆಲಿಯಾಗೆ ಏನಾಯ್ತು? ಔಷಧಿಯೇ ಇಲ್ಲದ ಈ ಕಾಯಿಲೆ ಯಾವುದು ಗೊತ್ತಾ? ನಟಿ ಆಲಿಯಾ ಭಟ್ ಬಾಲಿವುಡ್ನ ಟ್ಯಾಲೆಂಟೆಡ್ ಗರ್ಲ್ ಆಗಿದ್ದಾರೆ. ಸದ್ಯ ಪ್ಯಾರಿಸ್ ಫ್ಯಾಷನ್ ವೀಕ್ ನಲ್ಲಿ ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದ ಆಲಿಯಾ ಇದೀಗ ತನ್ನನ್ನು ಹಲವು ವರ್ಷಗಳಿಂದ ಕಾಡ್ತಿರುವ ಆ ಕಾಯಿಲೆ ಬಗ್ಗೆ ಮಾತನಾಡಿದ್ದಾರೆ. ಸಂದರ್ಶನದಲ್ಲಿ ಮಾತಾಡಿದ್ದ ಆಲಿಯಾ, ನಲವತ್ತೈದು ನಿಮಿಷಗಳ ಕಾಲ ಮೇಕಪ್ ಕುರ್ಚಿಯಲ್ಲಿ ಕೂರೋದಕ್ಕೂ ನನಗೆ ಆಗೋದಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಮೂವತ್ತೆರಡು ವರ್ಷದ ಆಲಿಯಾ ತನಗಿರುವ ಆರೋಗ್ಯ ಸಮಸ್ಯೆಯ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಬಾಲ್ಯದಿಂದಲೂ ನಾನು ಎಡಿಡಿ ಅಸ್ವಸ್ಥತೆಯಿಂದ ಬಳಲುತ್ತಿದ್ದೇನೆ ಎಂದು ಆಲಿಯಾ ಹೇಳಿಕೊಂಡಿದ್ದಾರೆ. ಆಲಿಯಾ ಭಟ್ ತನ್ನ ಮೊದಲ Paris fashion week ramp walk ಮಿಂಚಿದ್ರು. Silver ಕಾಸ್ಟ್ಯೂಮ್ನಲ್ಲಿ ವೇದಿಕೆ ಮೇಲೆ ಹೆಜ್ಜೆ ಹಾಕಿದ ಆಲಿಯಾ ಬಗ್ಗೆ ಫ್ಯಾನ್ಸ್ ಕೊಂಡಾಡ್ತಿದ್ದಾರೆ. ಆದರೆ ಅನೇಕರಿಗೆ ಆಲಿಯಾ ಎಡಿಡಿ ಅಸ್ವಸ್ಥತೆಯಿಂದ ಬಳಲುತ್ತಿದ್ದಾರೆ ಎಂಬುದು ತಿಳಿದಿಲ್ಲ. ಇದರಿಂದಾಗಿ ಅವರು ಅನೇಕ ಬಾರಿ ನಟಿ ಕೆಲ ಸಮಸ್ಯೆಗಳನ್ನ ಎದುರಿಸಿದ್ದಾರಂತೆ. ಇತ್ತೀಚೆಗಷ್ಟೇ ಅಮೆರಿಕದ ನಿಯತಕಾಲಿಕೆ ಅಲ್ಲೂರ್ ಜೊತೆಗಿನ ಸಂವಾದದಲ್ಲಿ ಮಾತಾಡಿದ ಆಲಿಯಾ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ತನ್ನ ಜೀವನದ ಅತ್ಯಂತ ವಿಶೇಷ ದಿನದಂದು ನನಗೆ ಮೇಕಪ್ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಮೇಕಪ್ ಆರ್ಟಿಸ್ಟ್ಗೆ ನನಗೆ ಎರಡು ಗಂಟೆ ಕೂರಲು ಆಗಲ್ಲ ಎಂದಿದ್ದೆ. ಇದಕ್ಕೆಲ್ಲ ಕಾರಣ ಎಡಿಡಿ ಎಂದು ಆಲಿಯಾ ಹೇಳಿದ್ದಾರೆ. ಇದು ಹುಟ್ಟಿನಿಂದಲೇ ಬರುವ ಸಮಸ್ಯೆಯಾಗಿದೆ. ಇದನ್ನು ಯಾವುದೇ ಔಷಧಿಯಿಂದ ಗುಣಪಡಿಸಲಾಗುವುದಿಲ್ಲ. ಇದಕ್ಕೆ ಚಿಕಿತ್ಸೆ ಕೂಡ ಇಲ್ಲ. ಈ ಅಸ್ವಸ್ಥತೆ ಹೋಗಲಾಡಿಸಲು ಮಕ್ಕಳನ್ನು ಆಕ್ಯುಪೇಷನಲ್ ಥೆರಪಿಸ್ಟ್ ಬಳಿ ಕರೆದೊಯ್ಯಬಹುದು. ನಟಿ ಆಲಿಯಾ ಬಾಲಿವುಡ್ನ ಬಹುಬೇಡಿಕೆ ನಟಿ ಆಗಿದ್ದಾರೆ. ಹಲವು ಹಿಟ್ ಸಿನಿಮಾಗಳನ್ನು ನೀಡಿದ ಆಲಿಯಾ ಭಟ್ ಕೋಟಿ ಕೋಟಿ ಸಂಭಾವನೆ ಪಡೆಯುವ ನಟಿಯಾಗಿದ್ದಾರೆ. ನಟ ರಣಬೀರ್ ಕಪೂರ್ ಮದುವೆಯಾದ ನಟಿ ಆಲಿಯಾಗೆ ಒಬ್ಬ ಮಗಳು ಕೂಡ ಇದ್ದಾಳೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.